ಬಂದಿರೋದು ಆಲ್ಮೋಸ್ಟ್ ಅಲ್ಲಿ ನಾವು ಬಂದು ಈಗ ಒನ್ ಅವರಿಂದ ಅಬ್ಸರ್ವ್ ಮಾಡ್ತಾ ಇದೀವಿ. ಸೀಟಲ್ಲೂ ಯಾರೂ ಇಲ್ಲ, ಏನೂ ಇಲ್ಲ. ಇದರ ಡ್ಯೂಟಿಗೆ ಬಂದಿದ್ದಾರೆ ಇವರು. ಯಾರು ಇವ್ರ ಹೆಸರೇನು? ಏನು ಮೇಡಮ್? ಸ್ವರೂಪ್ ಚಾಂದ್, ಕಾರ್ಯದರ್ಶಿ ಗ್ರೇಡ್ ಟು ಅಂತಿದೆ. ಎಲ್ಲೋಗಿದ್ದಾರೆ ಮೇಡಮ್? ಹಾಂ,
ಪಾರ್ಕಿಗೆ ಅಲ್ಲ, ಏರಿಯಾ ಏರಿಯಾ.
ಎಷ್ಟು ಗಂಟೆ ಬರ್ತಾರೆ ಮೇಡಮ್ ಬಂದರೆ ಅವರು?
ಗೊತ್ತಿಲ್ಲ ಸರ್.
ಅಲ್ಲ, ಈಗ ಈಗ ಟೋಟಲ್ ನೀವು ಸ್ಟಾಫ್ಸ್ ಎಷ್ಟು ಜನ ಇದ್ದೀರಾ ಇಲ್ಲಿ? ಎಂಟು ಜನ. ಎಂಟು ಜನದಲ್ಲಿ ನೀವು ಒಬ್ಬರೇ ಕಾಣ್ತಿರೋದಪ್ಪ, ಯಾವ ಸ್ಟಾಫ್ಸು ಕಾಣ್ತಾ ಇಲ್ಲ ಮೇಡಮ್.
ಕಡಿಮೆ ಬರೀ.
ನಾನು ಬಂದು ಅರ್ಧ ಗಂಟೆ ಆಯ್ತು ಮೇಡಮ್. ನಾವೇನು ಈಗಲೇ ಇಮಿಡಿಯೇಟ್ ಬಂದಿದ್ದಲ್ಲ ನಿಮಗೆ. ನಾವು ಬಂದು ಅರ್ಧ ಮುಕ್ಕಾಲು ಗಂಟೆ ಆಗಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಅಟ್ಲೀಸ್ಟ್ ಏನು ನಡೀತಾ ಇದೆ ನೋಡೋಣ ಅಂದ್ಬಿಟ್ಟು ಕೇಳೋದಷ್ಟೇ. ಎಂಟು ಜನ ಏನು ಎಲ್ಲ ಎಲ್ಲ ಎಲ್ಲರೂ ಏನೋ ಅಧಿಕಾರಿಗಳ ಜೊತೆ ಹೋಗಿದಾರ ಅಂತಾರೆ. ಹಾಂ, ಇಬ್ಬರು ಹೋಗಿದ್ದಾರೆ, ಒಬ್ರು ಹೋಗಿದ್ದಾರೆ, ಅಧಿಕಾರಿ ಪ್ಲಸ್ ಒಬ್ರು ಅವರು ಸ್ವರೂಪ್ ಚಂದ್ರ ಜೊತೆ ಒಬ್ರು ಹೋಗಿದ್ದಾರೆ. ಅಟ್ಲೀಸ್ಟ್ ನೀವು ಒಂದು ಆರು ಜನ ಆದ್ರೂ ಇರಬಾರ್ದ ನೀವು? ನೀವು I D card use ಮಾಡಲ್ವ ಅಟ್ಲೀಸ್ಟ್ ಹೋಟೆಲ್? ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀವಾರಿ ನಾಗರಾಜ್ ಅಂದ್ಬಿಟ್ಟು. ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳ ವರುಣ ವಿಧಾನಸಭಾ ಕ್ಷೇತ್ರದ ಅಧಿಕಾರಿಗಳ ಒಂದು ಗ್ರಾಮ ಪಂಚಾಯಿತಿ ಒಳಗಡೆ ಆಫೀಸಲ್ಲಿದ್ದೀನಿ. ದಯವಿಟ್ಟು ತಾವು ನೋಡಬೇಕು ಗ್ರಾಮ ಪಂಚಾಯಿತಿ ಕಾರ್ಯಕ್ರಮಕ್ಕೇನು ಆಫೀಸ್ಗಳು ಯಾವ ದಿಕ್ಕಲ್ಲಿ ನಡೀತವೆ ಕಾರ್ಯಕ್ರಮಗಳು. ಇವ್ರು ಯಾರೋ ಬಹುಶಃ ಬಹುಶಃ ಸಿ ಜೆ ಎಸ್ ಕುಮಾರ್ ಬಹುಶಃ ನೀವು ತಪ್ಪು ತಿಳ್ಕೊಬಿಡಿ, ಅಲ್ಲಿ ಎದುರುಗಡೆ ಕಸ ನೋಡಿದ್ರೆ ಒಂಚೂರು ನೀರಿ ನಿಮ್ಮ ಗ್ರಾಮ ಪಂಚಾಯತಿ ಎದುರುಗಡೆ ಕಸ ನೋಡಿ ನೀವು ಯಾರೇನು ಹಾ ಅಲ್ಲಿ ನಾಲ್ಕು ನಾಲ್ಕು ಮೂಟೆ ಹಾಕ್ಬಿಟ್ಟು ಹೋಗ್ಬಿಟ್ಟು ಹೋಗಿದ್ದೀರಾ ನೀವು. ಗಾಡಿ ನಿಲ್ಸ್ಕೊಂಡಿದ್ದೀರಾ ಇಲ್ಲಿ, ಇಲ್ಲಿ ಗಾಡಿ ನಿಲ್ಸ್ಕೊಂಡಿದ್ದೀರಾ ಮೇಡಮ್. ಬನ್ನಿ, ನಿಮಿಷ ಇಲ್ಲ. ಇದು ನಿಮ್ದು ಎಮ್ ಸಿ ಸಿದೇನೋ ಕಸದ್ದೇನೋ ನಿಮ್ಮ ಗ್ರಾಮ ಪಂಚಾಯತಿ ಇಟ್ಕೊಂಡಿದ್ದೀರಲ್ವಾ? ಅಲ್ಲಿ ನೋಡಿ, ಇಲ್ಲಿಂದ ಆಟೋ ಪಕ್ಕದಲ್ಲಿ ತೋರಿಸ್ತೀನಿ ನಾನು ನಿಮಿಷ. ಆಟೋ ಪಕ್ಕದಲ್ಲಿ ನಾಲ್ಕು ನಾಲ್ಕು ಮೂಟೆ ಯಾರೋ ಊಟದ್ದೇನೋ ತಿಂದು ವಾಸನೆ ಹೊಡಿತಾ ಇದೆ. ಆ ಅಟ್ಲೀಸ್ಟ್ ಅಧಿಕಾರಿ ವರ್ಗ ಕೇಳಿದ್ರೆ ನೀವು ಇನ್ನೂ ಅವರಿಲ್ಲ ಇವರಿಲ್ಲ ಅಂತ ಹೇಳ್ತೀರಾ. ಎಷ್ಟು ಗಂಟೆ ಬರ್ತಾರೆ ಮೇಡಮ್ ಅವ್ರು ಬಂದು ಮೀಟ್ ಮಾಡಿದ್ರು ನಾವು?
ಆಟೋ ಇದೆಯಲ್ಲ ಮೇಡಮ್, ದಯವಿಟ್ಟು ಅಲ್ಲಿ ಕಾಣಿಸ್ತಿದೆ ನಿಮಗೆ, ಅಲ್ಲಿ ವಾಸನೆ ಹೊಡಿತಾ ಇದೆ, ನಾಲ್ಕು ಮೂಟೆ ತುಂಬಿದಾರೆ ಅಲ್ಲಿ. ನೀವು ಗ್ರಾಮ ಪಂಚಾಯತಿ ಮುಂದೆ ನಿಂತ್ಕೊಂಡು ಇನ್ನು ಗ್ರಾಮಗಳಲ್ಲಿ ಏನು ಕ್ಲೀನ್ನೆಸ್ಸು, ಇನ್ನು ಹೈಜಿನಿಕ್ ಹೆಂಗ್ ಮೇಂಟೈನ್ ಮಾಡ್ತೀರಾ ಮೇಡಮ್? ಅದರಿಂದಲೇ ಅಲ್ವೇ ಆರೋಗ್ಯ ಎಲ್ಲ ಕೆಡೋದು. ಹಾಂ, ಈ ಫೈಲ್ಸ್ಗಳು ಕಡತಗಳು ಏನಕ್ಕಿದೆ ಮೇಡಮ್? ಇದೇನು ಕಂಪ್ಯೂಟರ್ ಏನಿಲ್ವ ನಿಮ್ಮ? ಡಿಜಿಟಲೈಸೇಷನ್ ಇನ್ನೂ ಆಗಿಲ್ವೇ ನಿಮ್ಮದು ಕಾರ್ಯಾಲಯ? ಗೊತ್ತು ಮೇಡಮ್, ಹಳೇದು ಆಲ್ರೆಡಿ ಬಿಲ್ಡಿಂಗ್ ಎಲ್ಲ ಬೀಳ್ತಿದೆ, ಹೊಸದಾಗೇನೋ ಕಟ್ಟಿದ್ದೀರಾ, ಅದು ಮಾನ್ಯ ಮುಖ್ಯಮಂತ್ರಿಗಳು ಬೇರೆ ಉದ್ಘಾಟನೆ ಮಾಡಿದ್ದಾರೆ ಅಂತ ಬೋರ್ಡ್ ಬೇರೆ ಇದೆ. ಅಟ್ ಈ ಶಿಫ್ಟ್ ಮಾಡೋಕ್ಕೆ ಯಾವತ್ತು ಮೇಡಮ್ ಓಪನ್ ಆಗಿದೆ ಇದು? ಹಾಂ, ಆರನೇ ತಾರೀಕೇನು? ಇವತ್ತೆಷ್ಟು ಮೇಡಮ್ ಡೇಟ್ ಇವತ್ತು?
ಅಲ್ಲಿ ಇವಾಗ ಶಿಫ್ಟ್ ಆಗಿರೋದು ಅಲ್ಲಿ.
ಮೇಡಮ್ ಅಲ್ಲ, ಆಯ್ತು ಸರಿ ಆಯ್ತು, ಇದಕ್ಕೊಂದು ಸರ್ಕಾರಿ ದಾಖಲೆಗಳು ಒಂದು ಬೆಲೆ ಬೇಡವಾ? ಅಟ್ಲೀಸ್ಟ್ ಏನೇ ಈಗ ನಾನೇ ಬಂದೆ ನಾಲ್ಕು ಫೈಲ್ ತೊಗೊಂಡೋದ್ರೆ ನಾಳೆ ದಿನ ಏನು ಅನ್ಸುತ್ತೆ ಹೇಳಿ? ಪಬ್ಲಿಕ್ ಯಾರೋ ಬಂದು ಏನೋ ಎತ್ಕೊಂಡೋದ್ರೆ ನಾಳೆ ದಿನ ಕಟ್ತಾ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳ್ತೀರಪ್ಪ. ಬಂಧುಗಳೇ, ಎಷ್ಟು ಗಂಟೆ ಬರ್ತಾರೆ ಮೇಡಮ್ ಹೇಳಿ ಮೇಡಮ್? ತೊಂದರೆ ಇಲ್ಲ, ನಾವು ವೆಯ್ಟ್ ಮಾಡ್ತೀವಿ, ಪರವಾಗಿಲ್ಲ. ಇನ್ನೊಂದು ಏನೋ ಇನ್ನೂ ಒಂದು ಸಂಜೆ ಐದು ಗಂಟೆ ಅವ್ರು ಏನು ಡ್ಯೂಟಿ ಟೈಮಿಂಗ್ ಇದೆ.
ಫೀಲ್ಡ್ಗೆ ಹೋಗಿದ್ದಾರೆ ಸರ್, ಫೀಲ್ಡ್ಗೆ ಹೋಗಿದ್ದಾರೆ.
ಹಾಂ, ಟೈಮಿಂಗ್ಸ್ ಹೇಳಿ ಮೇಡಮ್. ಯಾರಾದರೂ ಈಗ ರೈತರು ಯಾರೋ ಬರ್ತಾರೆ, ತಪ್ಪು ತಿಳ್ಕೊಬಿಡಿ, ಈಗ ರೈತರು ಯಾರೋ ಬರ್ತಾರೆ ಅನ್ನೋರು ಫುಲ್ ಅವರೆಲ್ಲ ಕೆಲಸ ಕಾರ್ಯ ಬಿಟ್ಬಿಟ್ಟು ನಿಮಗೆ ಸೇವೆ ಕೊಡಿ ಏನಾದರೂ ಒಂದು ಮಾಡಿ ನೀವು ಇದಕ್ಕೋ ಸಂಬಳ ಕೊಟ್ಟು ಕೂತ್ಕೊಂಡಿದ್ದಾಗ ರೈತರು ಬಂದು ಯಾರು ನಿಮ್ಮ ಕಾಯ್ಬೇಕಾ ಅಥವಾ ನೀವು ರೈತರ ಸೇವೆಗಿರ್ಬೇಕಾ?
ಯಾವ ನಾವು ಕಾಯ್ಬೇಕು.
ನೀವು ಕಾಯ್ಬೇಕಲ್ವಾ? ಈಗ ಅವ್ರು ಬಂದವ್ರು ರೈತರು ಪಾಪ ಅವರೆಲ್ಲೋ ಏನೋ ಒಂದು ಬಸ್ ಇರಲಿ, ಬಹುಶಃ ಬಸ್ಗಳು ಹೆಂಗಿದೆ ಫೆಸಿಲಿಟಿ ನಾವು ನೋಡಿದ್ದೀವಿ. ಅವ್ರು ಬಂದು ಏನೋ ಒಂದು ಕಾರ್ಯಕ್ಕೆ ಅವ್ರದ್ದೆಲ್ಲ ಹೊಲ ಕೆಲಸ ಇನ್ನೊಂದು ಮುಟ್ಟಿ ಎಲ್ಲ ಬಂದು ನಿಮ್ಮಿಲ್ಲ ಆಫೀಸ್ ಒಳಗಡೆ ಬಂದಾಗ ನೀವು ಅಟ್ಲೀಸ್ಟ್ ಇಲ್ಲ ಅಂದಾಗ ನಿಮ್ಮ ಪಿ ಡಿ ಒ ಇನ್ನೂ ಅಟ್ಲೀಸ್ಟ್ ಅವ್ರು ಬಿಟ್ಟರೆ ನೆಕ್ಸ್ಟ್ ಯಾರು ಇಲ್ವೇ? ನೋಡು, ಒಂದು ಸ್ಟಾಫ್ ಇದ್ದಾರೆ ಸ್ನೇಹಿತರೆ, ಯಾರೂ ಇಲ್ಲ. ಇಡೀ ಎಂಟು ಜನ ಈಗ ನಾವೇನು ಟೋಟಲ್ ಅವ್ರು ಕೊಟ್ಟರೆ ಮಾಹಿತಿ ಪ್ರಕಾರ ಎಂಟರಿಂದ ಒಂಬತ್ತು ಜನ, ಈ ಎಂತಂದರೆ ಇದು ಎಲ್ಲ ಸೇರ್ಕೊಂಡು ಒಂಬತ್ತು ಜನ ಅಂತಂದ್ರು. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಅವರು, ಅವರು ಬಹುಶಃ ಡೆಸಿಗ್ನೇಷನ್ನು ಮತ್ತೊಂದು ಎಲ್ಲ ಕೊಟ್ಟಿದ್ದಾರೆ ಇಲ್ಲೇನೆ. ಇಲ್ಲಿ ಯಾವುದೇ ರೀತಿ ಒಬ್ರು ಸ್ಟಾಫ್ ಇದ್ದಾರೆ, ಲೇಡಿ ಸ್ಟಾಫ್. ಈಗ ಲೇಡಿ ಹೇಳಿಲ್ವೇ ಪಾಪ, ಅವ್ರು ಕೇಳಿದ್ರೆ ಅವ್ರು ಏನು ಹೇಳ್ತಾರೆ? ಹಾಂ, ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಬೇರೆ ಉದ್ಘಾಟನೆ ಮಾಡಿಬಿಟ್ಟು. ಸಿದ್ದರಾಮಯ್ಯವರೇ ನಮಸ್ಕಾರ. ನಿಮ್ಮ ಆಫೀಸಲ್ಲೇ ನಿಮ್ಮ ನಿಮ್ಮ ವ್ಯಾಪ್ತಿಗೆ ಬಹುಶಃ ನೀವು ಮುಖ್ಯಮಂತ್ರಿ ಅನ್ನೋದಕ್ಕಿಂತ ಮುಖ್ಯ ಇಲ್ಲಿ ವಿಧ ಲೋಕಲ್ಲು ವಿಧಾನಸಭೆಯ ಒಬ್ಬ ಶಾಸಕರು, ನಿಮ್ಮ ಶಾಸಕರ ಆಡಳಿತದಲ್ಲಿರುವಂಥ ಒಂದು ಮೇನ್ ಹದಿನಾರು ಅನ್ನೋದೇನು ಒಂದು ಹೊಸದಾಗಿ, ಅದು ಈಗ ಒಂದು ಆರನೇ ತಾರೀಕು ಇನಾಗ್ರೇಷನ್ ಆಗಿದೆ ಅಂತೆ. ಇಲ್ಲಿ ಸರಿಯಾದಂತಹ ಅಧಿಕಾರಿ ವರ್ಗಗಳು ಯಾರೂ ಇಲ್ಲ. ಈಗ ರೈತರು ಬಂದವರು, ನೀವು ನಿಮ್ಮ ರೈ ಹೇಳಿಲ್ವೇ, ರೈತರು ಬಂದು ಕಾಯ್ಕೊಂಡು ಕೂತ್ಕೋಬೇಕು ಅಧಿಕಾರಿ ವರ್ಗಗಳಿಗೆ. ದಾಖ ಸರ್ಕಾರಿ ದಾಖಲಾತಿಗಳಿದೆ, ಯಾರಾದರೂ ಬಂದು ಪಬ್ಲಿಕ್ ಇನ್ನೊಂದು ಬಂದು ನಾಳೆ ತೊಗೊಂಡೋದ್ಮೇಲೆ ಯಾರಿಗೋ ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟು ಏನೋ ಒಂದು ನಿಮ್ಮದೇ ಇರ್ತದೆ, ಯಾರಿಗೋ ಸಾರ್ವಜನಿಕ ಸಂಬಂಧಪಟ್ಟಿದ್ದು, ಅದನ್ನ ನಾಳೆ ಅದಿದ್ದಿಲ್ಲ ಇದಿರಲ್ಲ ಅಂದ್ಬಿಟ್ಟು ಏನು ಮಾಡ್ತೀರಾ? ಹಾಂ, ದಯವಿಟ್ಟು ಬದಲಾಗಿ, ಏನು ತೊಂದರೆ ಇಲ್ಲ. ಈಗ ನಾವು ಒಂದು ಹೇಳಿಲ್ವೇ, ಈಗ ನೀನು ಫಸ್ಟ್ ಟೈಮ್ ಬಂದಿದೆಯಲ್ಲ, ಮೀಟಿಂಗ್ ಇದೆ, ಹೊಸ ಬಿಲ್ಡಿಂಗ್ ಏನೋ ಶಿಫ್ಟ್ ಮಾಡ್ತಿದ್ದೀನಿ ಅಂತ ಒಂದು ಹೇಳ್ತಾ ಇದ್ದಾರೆ. ಆರನೇ ತಾರೀಕಿಂದ ಇವತ್ತು ಹದಿಮೂರನೇ ತಾರೀಕು ಹದಿನಾಲ್ಕನೇ ತಾರೀಕುವರೆಗೂ ನಿಮಗೆ ಟೈಮ್ ಬೇಕಾಗುತ್ತೆ ಅಂತ. ಇವ್ರು ಎಲ್ಲಿ ಎಷ್ಟು ಗಂಟೆ ಬರ್ತಾರೆ ಮೇಡಮ್? ಇವನೇ ರಜಾರ ಇವರು?
ಟ್ರೈನಿಂಗ್ ಹೋಗಿದ್ದಾರೆ, ಟ್ರೈನಿಂಗ್ ಹೋಗಿದ್ದಾರೆ.
ಹಾಂ, ಇವರು ಟ್ರೈನಿಂಗ್ ಹೋಗಿದ್ದಾರೆ. ಎಷ್ಟು ದಿನ ಮೇಡಮ್ ಅವರು ಟ್ರೈನಿಂಗ್ ಹೋಗಿರೋದು?
ನಿನ್ನೆ ಇವತ್ತು ಸರ್, ನಿನ್ನೆ ಇವತ್ತು.
ಹಾಂ, ನಿನ್ನೆ ಇವತ್ತು ಟ್ರೈನಿಂಗ್ ಅವರು, ಟೂ ಡೇಸ್ ಟ್ರೈನಿಂಗ್. ಇವರು ಮೇಡಮ್ ಇವರು ಹಾಂ
ಇವ್ರು ಬಂದಿದ್ದಾರೆ, ಹೊರಗಡೆನೇ ಇದ್ರು, ನಿನ್ನೆ ಸಿಸ್ಟಮ್ ಇದ್ರು.
ಇವಾಗ ಕ್ಲೀನ್ ಮಾಡಿದ್ದಾರೆ.
ದಯವಿಟ್ಟು ಒಂದು ರಿಕ್ವೆಸ್ಟು, ತಪ್ಪು ತಿಳ್ಕೊಬೇಡಿ. ಈಗ ರೈತರುಗಳು ಯಾವ ಟೈಮ್ ನೀವು ನೀವು ಒಂದು ಬೋರ್ಡ್ ಹಾಕ್ಬಿಡಿ, ರೈತರುಗಳು ಇಂಥ ಟೈಮಿಗೆ ಬನ್ನಿ ಅಂದರೆ ಅಂಥ ಟೈಮಿಗೆ ಬರ್ತಾರೆ ಗ್ರಾಮ ಪಂಚಾಯತಿಯವ್ರಿಗೆ ಸಂಬಂಧಪಟ್ಟವರು.
ಯಾವಾಗ ಎನಿ ಟೈಮ್ ಬನ್ನಿ ಸರ್.
ನೀವು ಅಲ್ಲ ವಯಸ್ಸಿದ್ರೆ ವಯಸ್ಸು
ಮೇಡಮ್ ಎನಿ ಟೈಮ್ ಮಾಡಿ, ತಪ್ಪಲ್ಲ ನೋಡಿ ಮೇಡಮ್.
ಸರ್,
ನೋಡಿ, ನಾವು ರಿಕ್ವೆಸ್ಟ್ ಏನು ಮಾಡ್ತಿರೋದೇನು ಗೊತ್ತೇ, ರೈತರು ಅವ್ರ ಸಮಸ್ಯೆಗಳು ಹೊಲ ಗದ್ದೆ ಕೆಲಸ ಬಿಟ್ಟು ಅವರ ಏನು ಫೈನಾನ್ಷಿಯಲ್ ಎಲ್ಲ ಕೆಲಸ ಬಿಟ್ಬಿಟ್ಟು ಇಲ್ಲಿ ಬರ್ತಾರೆ, ಏನೋ ಒಂದು ಇರುತ್ತೆ ಅಂತ ಅಂದ್ಬಿಟ್ಟು ನೀವು ಅಲ್ಲಿ ಬಂದಾಗ ದಯವಿಟ್ಟು ಒಂದು ಒಂದು ಆ ಅಧಿಕಾರಿಗಳ ವರ್ಗಕ್ಕೆ ಅಟ್ಲೀಸ್ಟ್ ಇಲ್ಲ ಅಂದರೆ ಒಂದು ಮೆಮೊ ಹಾಕಿ, ಇಂಥ ಟ್ರೈನಿಂಗ್ ಇರ್ತಾರೆ, ದಯವಿಟ್ಟು ಸಾರ್ವಜನಿಕರು ನಿಮ್ಮ ಮುಂಚೆನೇ ಗೊತ್ತಿರುತ್ತಲ್ಲ ಮೀಟಿಂಗು, ಒಂದು ಪ್ರಕರಣ ಹಾಕಿ ಒಂದು ಸಿಂಪಲಾಗಿ ಮುಂಚೆನೇ ಇಂಥ ದಿನ ಇಂಥ ದಿನ ಇರಲ್ಲ, ಒಂದು ಪ್ರಿಂಟ್ಔಟ್ ಇದೆ, ಕಂಪ್ಯೂಟ್ರ್ ಇದೆ, ಎಲ್ಲ ಸರ್ಕಾರಿ ಇದೆ ತಾನೇ, ಮನೆಯಿಂದ ಏನು ತರಲ್ಲ ಅಲ್ವಾ ನೀವು? ಸರ್ಕಾರಿ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಪ್ರಿಂಟ್ಔಟ್ ಹಾಕ್ಬಿಟ್ಟು ಹೊರಗಡೆ ಹಾಕಿ ಮೇಡಮ್, ಅಟ್ಲೀಸ್ಟು ಬಂದವ್ರಿಗಾರು ಗೊತ್ತಿರ್ತದೆ ಇಂಥ ದಿನ ಗೊತ್ತಿರಲ್ಲ ಅಂದ್ಬಿಟ್ಟು. ಇದು ಬದಲಾಗಬೇಕು ಮೇಡಮ್, ರಿಕ್ವೆಸ್ಟು, ದಯವಿಟ್ಟು ತಿಳಿಸಿ. I D card use ಮಾಡಿ, ನೀವು I D card use ಮಾಡಿ. ನಾವು ಏನೋ ಅಲ್ಲಿ ಕೆ ಆರ್ ಎಸ್ ಪಾರ್ಟಿಯವರು ಅಂತಂದರೆ ಒಂದು ಏನೋ ಇದಂತಲ್ಲ, ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಬದಲಾಗಿ. ಇವತ್ತು ಆಲ್ಮೋಸ್ಟ್ ಅಲ್ಲಿ ಚಂದ್ರಯಾನ ಯುಗದಲ್ಲಿದೆ ನಮ್ಮದು ದೇಶ. ನಾವಿನ್ನೂ ಹಳೆ ಕಾಲದಲ್ಲಿ ಇಟ್ಕೊಂಡು ರೈತರುಗಳನ್ನ ನಾವು ಇನ್ನೂ ನೋಯಿಸ್ಕೊಂಡು ಅವ್ರಿಗೇನು ಹೇಳಿಲ್ವಾ, ನಾವು ಏನೋ ಒಂಥರ ಅವ್ರ ಮ ನಮ್ಮನೆ ಕೆಲಸ ಏನೋ ಮಾಡ್ಕೊಂಡಾಗ ನೀವು ಹಂಗೆಲ್ಲ ವರ್ತನೆ ಮಾಡಿಕೊಂಡು ಏನು ಇಲ್ಲದೇ ಇರೋ ಕಡೆ ಮಾಹಿತಿಗಳಿಲ್ಲದೆ ದಯವಿಟ್ಟು ಮಾಡಿ ಮೇಡಮ್, ರಿಕ್ವೆಸ್ಟು, ತಪ್ಪು ತಿಳ್ಕೊಬೇಡಿ. ನೀವು ಬದಲಾಗಿ ಮೇಡಮ್, ನಾವಿಲ್ಲೇನೋ ಇನ್ನು ನಾವು ನಿಮ್ಗೆ ಮನುಷ್ಯರಲ್ವೇ, ಅವರು ರೈತರುಗಳು ಮನುಷ್ಯರಲ್ವೇ, ಎಲ್ಲ ನೀವೇನೋ ಓದಿದ್ದೀರಾ, ನಿಮ್ಗೊಂದು ಸರ್ಕಾರಿ ಹುದ್ದೆ ಅಂತ ಸಿಕ್ಕಿದೆ, ನಿಮ್ಮ ಜೀವನ ನಡೆದೋಗುತ್ತೆ ಮೇಡಮ್. ಅವ್ರದ್ದೇನೋ ಒಂದು ದಾಖಲಾತಿಗೋ ಇನ್ನೊಂದಕ್ಕೋ ಬಂದಾಗ ನೀವು ದಯವಿಟ್ಟು ಕೋಆಪ್ರೇಟ್ ಮಾಡಿ, ಸ್ಟಾಫ್ ಇಟ್ಕೊಳ್ಳಿ, ಸಫಿಷಿಯೆಂಟ್ ಸ್ಟಾಫು. ಅದನ್ನು ದಯವಿಟ್ಟು ಫಸ್ಟ್ ಕ್ಲೀನ್ ಮಾಡೋಕ್ಕೆ ಹೇಳಿ ಕಸನ.
ಅಲ್ಲ, ನಿಮಗೆ ಎಂಟು ಜನ ಇದ್ದಾರೆ ಇಲ್ವಾ ಕೇಳಿ ಫಸ್ಟು. ಇದ್ದಾರೆ
ಅಲ್ಲ, ಬೋರ್ಡಲ್ಲಿ ಹಾಕಿರೋ ಪ್ರಕಾರ ಎಂಟೊಂಬತ್ತು ಜನ ಹಾಕ್ಕೊಂಡಿದ್ದೀರಾ ನೀವು ಅಲ್ಲಿ ಬೋರ್ಡು.
ವಾರ್ಡ್ ಮೆಂಬರ್ ಇದ್ದಾರೆ ಸರ್.
ಅಲ್ಲ, ಆಮೇಲೆ ಸುಮ್ಮನೆ ಹಾಕಿರ್ತಾರೆ ಅವರು, ಹೆಸ್ರು ಮಾತ್ರ ಹಾಕಿರ್ತಾರೆ, ಇಲ್ಲಿ ದುಡ್ಡಿಗೆ ಇರೋದಿಲ್ಲ ಅವರು.
ಹಾಂ ಹಾಂ ಇದೆಲ್ಲ ಬದಲಾಗ್ಬೇಕು ಮೇಡಮ್, ದಯವಿಟ್ಟು. ನೋಡಿ, ಸರ್ಕಾರಿ ದಾಖಲಾತಿ ಅಲ್ಲ ಮೇಡಮ್, ನಮ್ಮನೆ ಬುಕ್ಕ ಮೇಡಮ್, ಯಾರು ಮಕ್ಕಳು ಬುಕ್ಕ ಮೇಡಮ್ ಇದು.
ಇಲ್ಲ ಸರ್, ಹಾಗೆ ಇಟ್ಕೋಬೇಕು.
ಹಾಂ ಅಲ್ಲ, ಇದು ಸರ್ಕಾರಿ ದಾಖಲಾತಿ ತಾನೇ ಇದು.
ಅಲ್ಲ, ಒಳಗೆ
ಇಟ್ಟಿದ್ದಾರೆ ಎಲ್ಲಾನು ರೆಡಿ ಮಾಡ್ಕೊತಾರೆ.
ಅದನ್ನ ದಯವಿಟ್ಟು ಒಂದ್ ಕಡೆ ಇಡೀ ಇಲ್ಲಿ ರೋಡ್ ಡೋರ್ ಹತ್ರ ಇಟ್ಟಿದ್ರಲ್ಲ ಮೇಡಮ್, ಯಾರೋ ಪಬ್ಲಿಕ್ ಏನೋ ಗೊತ್ತಿಲ್ಲ, ಅನಾಗರಿಕರು ಇರ್ತಾರೆ, ಅವಿದ್ಯಾವಂತರು ಇರ್ತಾರೆ, ಆಟೋದಲ್ಲಿ ನೋಡಿ ಕಾಣಿಸ್ತಿದ್ದೀರಾ, ಯಾರೋ ಒಬ್ರು ಅವರು ಅಂತಲ್ಲ, ಪಬ್ಲಿಕಲ್ಲಿ ಯಾರೋ ನಿಂತಿರೋರು ರೈತರು, ಅವ್ರಿಗೇನೋ ಗೊತ್ತಿಲ್ಲ, ಇರಪ್ಪ ಅರ್ಜೆಂಟ್ ಏನೋ ಮಗು ಏನೋ ಅಲ್ಲೇ ಬಸ್ ಸ್ಟ್ಯಾಂಡ್ ಇದೆ, ಯಾರೋ ಬಂದು ಏನೋ ದಾಖಲಾತಿ ತೊಗೊಂಡು ಹೋದ್ರೆ ಆಮೇಲೆ ಏನು ಮಾಡ್ತೀರಾ ನಾಳೆ ದಿನ, ಕಟ್ತಾ ಇಲ್ಲ ಅಂತ ಹೇಳ್ತೀರಾ, ಅದಿಲ್ಲ ಇದಿಲ್ಲ ಅಂತ ಅಂದ್ಬಿಟ್ಟು ತಿರ್ಗಿ ಅದಕ್ಕೊಂದು ಎರಡು ದಿನನೋ ಒಂದು ತಿಂಗಳು ಮೂರು ತಿಂಗಳು ಇದು ಸ್ಟಾರ್ಟ್ ಮಾಡ್ತೀರಾ ನೀವು. ಬದಲಾಗಿ ಮೇಡಮ್ ದಯವಿಟ್ಟು I D card ಹಾಕೊಳ್ಳಿ. ನೋಡೋಣ ಸಂಜೆ ಎಷ್ಟು ಗಂಟೆ ಬರ್ತಾರೆ ಅಂತೇಳಿ ನಾವು ಇಲ್ಲೇ ಇಲ್ಲೇ ಇರ್ತೀವಿ, ಸುತ್ತೂರಲ್ಲಿ ಇರ್ತೀವಿ. ಸುತ್ತೂರೊಂದು ಕಾರ್ಯ ಎಲ್ಲ ನೋಡಿಕೊಂಡು ಖಂಡಿತವಾಗ್ಲೂ ಬರ್ತೀವಿ. ನಾವು ಬಂದು ಮೊದಲನೇದು ಬಂದು ನಿಮಗೆ ಮನವರಿಕೆ ಮಾಡಿಕೊಟ್ಟು ಇನ್ನು ಮುಂದಿನ ದಿನಗಳು ಕೆ ಆರ್ ಎಸ್ ಪಕ್ಷ ಸತತ ತಿಂಗಳಲ್ಲಿ ಒಂದಿನನೋ ಎರಡು ದಿನನೋ ನಾವು ಬಿಡುವು ಮಾಡಿಕೊಂಡು ನಾವು ಬರ್ತೀವಿ. ಇದು ನಮಗೇನೋ ಬಂದ್ಬಿಟ್ಟು ನಮ್ಮನೆ ಏನೋ ಸಮಾಜ ಸೇವೆ ಅಂತ ನಾವು ಒಂದು ಬಂತಂದಾಗ ನೀವುಗಳು ಬದಲಾಗಬೇಕು. ನಿಮ್ಗೊಂದು ತುಂಬ ಗೌರವ ಕೊಟ್ಟಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಅಷ್ಟೇ ನಾನು.
ಸರ್, ಒನ್ ಅವರಿಂದ ಇದ್ದಾರೆ ಜಿಲ್ಲೆ ಸರ್.
ಅಲ್ಲ, ನಾವು ಯಾವ
ಮೇಡಮ್ ನಾನು ಬಂದೆ ಮೊನ್ನೆ ಮುಕ್ಕಾಲು ಗಂಟೆ ಆಯ್ತು ರೀ. ನಾನು ಬಂದು ಅಬ್ಸರ್ವ್, ನೀವು ನಿಮ್ಮ ಕ್ಯಾಮ್ರಾ ಏನಾಯ್ತು, ನೀವು ಕ್ಯಾಮ್ರಾ ಹಾಕಿದ್ದೀರಾ ನೀವು ಇಲ್ಲಿ? ಮತ್ತೆ ನಾನು ಬಂದೆ ಅರ್ಧ ಮುಕ್ಕಾಲು ಗಂಟೆಗೆ ನೋಡಿದ್ದೀನಿ, ಅರ್ಧ ಮುಕ್ಕಾಲು ಗಂಟೆದು ಯಾರಿದ್ದಾರೆ ಸ್ಟಾಫ್ಸು, ಏನೇನು ಮಾಡ್ತಿದ್ದಾರೆ, ಚಟುವಟಿಕೆಗಳು ಹೆಂಗಿರ್ತಾರೆ ಮೇಡಮ್. ಅವ್ರು ಯಾರೋ ಬಂದರು, ಬೈಕ್ ನಿಲ್ಸಿದ್ರು, ಬೈಕ್ ಹತ್ಕೊಂಡು ಹೋದ್ರು. ಆ ಬೈಕ್ ಬಂದೆ ಅರ್ಧ ಗಂಟೆ ಆಯಿತು, ನಾನು ಇಲ್ಲೇ ಇದ್ದೆ, ನಾನು ಬೈಕ್ನ ನೋಡ್ತಾ ಇದ್ದೆ ನಾನು.
ಬದಲಾಗಿ ಮೇಡಮ್ ಆಯ್ತೆ, ದಯವಿಟ್ಟು ಆ ಕಸ ತೆಗಿಯಕ್ಕೆ ಹೇಳಿ, ತಪ್ಪು ತಿಳ್ಕೊಳ್ಳಿ, ಕಸ ತೆಗ್ಸಿ ಯಾರ್ದಾರು ಹೇಳ್ಬಿಟ್ಟು. ಅರೇ ವೆಹಿಕಲ್ ಇಟ್ಕೊಂಡಿದ್ರೆ ಸರ್ಕಾರದ ಅಲ್ಲ ಮೇಡಮ್, ನಿಮಗೆ ಗಾಡಿ ಇಲ್ಲ ಮತ್ತೊಂದಿಲ್ಲ, ಅಲ್ಲಿ ವೆಹಿಕಲ್ ಕಾಣ್ತಿದೆ ನಿಮಗೆ ನಿಮ್ದೇ. ಸ್ನೇಹಿತರೆ, ಇಲ್ಲಿ ವೆಹಿಕಲ್ ಇಟ್ಕೊಂಡು ಗ್ರಾಮ ಪಂಚಾಯತಿ ಆಫೀಸ್ ಇದು, ಆ ಅಲ್ಲಿ ಗಬ್ಬು ನಾಟ ಹೊಡಿತಾ ಇದೆ ರೋಡ್ ಮುಂದೆ ಎದುರುಗಡೆ, ಗ್ರಾಮ ಪಂಚಾಯತಿ ಆಫೀಸ್ ಎದುರುಗಡೆ ಒಂದು ಸ್ಟಾಫ್ ಇದ್ದಾರೆ. ಆ ಒಂದು ಸ್ಟಾಫ್ ಇಟ್ಕೊಂಡು ಇವರು ಕೇಳಿದ್ರೆ ಒಬ್ರೆಲ್ಲ ಒಂದು ಮೀಟಿಂಗು ಒಂದು ಟ್ರೈನಿಂಗು ಹೋಗ್ಕೊಂಡು ಕೇಳಿದ್ರೆ ಅವರಿಲ್ಲ ಇವರ ಲೇಡಿ ಇದ್ದಾರೆ, ಲೇಡಿ ಸ್ಟಾಫ್ ಆಯ್ತು, ನಾವು ಏನು ಒಂದು ರಿಕ್ವೆಸ್ಟ್ ಮಾಡ್ಬೋದು, ಮಾಡೋದು ಮಾಡಿದ್ದೀವಿ ಏನೋ ನಾವೆಲ್ಲೋ ಏನೋ ಹೌದು ಅಲ್ಲಾಕದ ಮೇಡಮ್.
ಕಸ ಅಲ್ಲೇ ಹಾಕೋದು.
ನೋಡಿ, ಇದು ಬದಲಾಗಬೇಕು. ಯಾರ ನಿಮ್ಮ ಗ್ರಾಮ ಪಂಚಾಯತಿ ಹಂಗ್ರೆ ಒಳಗಡೆ ಹಾಕ್ಸ್ಕೊಬಿಡಿ ಮೇಡಮ್, ಹೋಗ್ಲಿ ಬನ್ನಿ ಒಂದು ನಿಮಿಷ ನೋಡ್ತೀರಾ ನೀವು? ನೋಡಿದ್ರ ಅದನ್ನ?
ನೋಡಿ ನೋಡೋದು ನೋಡೋದು
ಆ ಅಲ್ಲ, ವೆಹಿಕಲ್ ಇದೆ ನಿಮ್ಮ ಹತ್ರ, ವೆಹಿಕಲ್ ಇಲ್ಲ ಅಟ್ಲೀಸ್ಟ್ ಏನೋ ಯಾವ ನಮ್ಮ ಯಾವುದೋ ಒಂದು ಸ್ಕೀಮಲ್ಲಿ ತೊಗೊಂಡು ವೆಹಿಕಲ್ ಅಲರ್ಟ್ ಆಗಿರ್ತದಲ್ವ ನಿಮಗೆ? ನಮಸ್ಕಾರ ಸಿದ್ದರಾಮಣ್ಣ ಅವರೇ, ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿರುವಂಥ ನೀವು ಮುಖ್ಯಮಂತ್ರಿ ಅನ್ನೋದಕ್ಕಿಂತ ಈ ವಿಧಾನಸಭಾ ಕ್ಷೇತ್ರಕ್ಕೆ ಸ್ವಲ್ಪ ಪ್ರಾಮುಖ್ಯತೆಯನ್ನು ಕೊಟ್ಟು ಏನು ಇಲ್ಲಿ ನಡೀತಾ ಇದೆ, ಗ್ರಾಮ ಪಂಚಾಯತಿಗಳಿರ್ಬೋದು, ಮತ್ತೊಂದಿರ್ಬೋದು, ಮಗದೊಂದಿರ್ಬೋದು, ಸ್ಟಾಫ್ಸ್ಗಳು ಎಷ್ಟು ಗಂಟೆಗೆ ಬರ್ತಾ ಇದ್ದಾರೆ, ಅಲ್ಲಿ ಏನು ಏನೂ ಇಲ್ಲ, ಕೇಳಿದ್ರೆ ಶಿಫ್ಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಹಾಂ, ಈ ಗ್ರಾಮ ಪಂಚಾಯತಿ ಆಫೀಸ್ ಅಂತಂದರೆ ಇದು ಒಂದು ನಿಮಿಷ ಇರಿ, ಇದು ಗ್ರಾಮ ಪಂಚಾಯತಿ ಆಫೀಸು. ಹಾಂ, ಈ ಆಫೀಸ್ ಎದುರುಗಡೆ ಇಲ್ಲಿ ಊಟದ್ದು ತಿಂದಿರೋದು ಎಲ್ಲ ವಾಸನೆ ಹೊಡಿತಾ, ಹಾಂ, ಮೂಟ್ ಮೂಟೆ ಹಾಕೊಂಡು ಕೂತವ್ರೆ, ಸ್ಮೆಲ್ಲು. ಇನ್ನು ಜನಗಳಿಗೆ ಇವರು ಒಂದು ಕಡೆ ನಾವು ಏನೇನೋ ಸ್ಕೀಮ್ ತಂದು ಆರೋಗ್ಯ ರಕ್ಷಣೆ ಮಾಡ್ತೀವಿ ಅಂತ ಹೇಳೋದು, ಮತ್ತೊಂದು ಕಡೆ ಬಂದು ಗ್ರಾಮ ಪಂಚಾಯತಿ ಮುಂದ್ಗಡೆನೆ ನಿಂತ್ಕೊಂಡು ಕಸಗಳು ತುಂಬಿಕೊಂಡು ಆ ವೆಹಿಕಲ್ ಇದೆ, ವೆಹಿಕಲ್ ಯಾರೋ ಡ್ರೈವರ್ ಇರ್ತಾರೆ, ಅವ್ನಿಗೆ ಹೇಳ್ಬಿಟ್ಟು ಒಂದು ಹತ್ತು ನಿಮಿಷ ಕ್ಲೀನ್ ಮಾಡ್ಸೋದ್ಬಿಟ್ಟು, ಹಾಂ ಡ್ರೈವರೇ ಮಾಡಬೇಕು ಅಂತಿಲ್ಲ, ಡ್ರೈವರ್ ಬೇರೆ ಸಂಬಳ, ಅವ್ರು ಬೇರೆ ಇರ್ತಾರೆ, ಎತ್ತೋರು ಬೇರೆ ಇರ್ತಾರೆ, ಪಾಪ ಕ್ಲೀನ್ ಮಾಡೋರು. ಹಾಂ, ಅವ್ರಿಗೆ ಅಟ್ಲೀಸ್ಟ್ ನೀವು ಗೈಡೆನ್ಸ್ ಕೊಡದೆ ಇವರು ಆಫೀಸಲ್ಲೇ ಇದ್ರೆ ತಾನೇ ಅವ್ರು ಬಂದೆಲ್ಲ ಕೆಲಸ ಮಾಡೋದಿಲ್ಲಿ ಪ್ರಾಬ್ಲಮ್ಮು. ಇದು ಬದಲಾಗಬೇಕು. ಸಿದ್ದರಾಮಣ್ಣ ಅವ್ರಿಗೆ ನಮ್ಮ ಕೆ ಆರ್ ಎಸ್ ಪಾರ್ಟಿಯಿಂದ ಇನ್ನು ವರ್ಣ ಕ್ಷೇತ್ರ ಏನಿದೆ ಸರ್, ದಯವಿಟ್ಟು ತಮ್ಮ ತಾವು ಮುಖ್ಯಮಂತ್ರಿಗಳು ಇಂಥ ಸಣ್ಣ ಪುಟ್ಟದ್ದೆಲ್ಲ ಬಂದು ನಮಗೂ ಬಂದು ನಿಂತ್ಕೊಳ್ಳೋಕ್ಕೆ ನಿಮ್ಮ ಗ್ರಾಮ ಪಂಚಾಯತಿಗಳ ಮುಂದೆ ನಿಮ್ಮ ಅಧೀನದಲ್ಲಿರುತ್ತ ಗ್ರಾಮ ಪಂಚಾಯತಿ ನಮಗೂ ಒಂಥರ ಹೇಳಿಲ್ಲ, ಅದು ಹೇಳ್ಕೊಳಕ್ಕಾಗಲ್ಲ ಅಂತ ಮನಸ್ಥಿತಿಲಿ ಇದೀವಿ ನಾವೀಗ. ಏನಪ್ಪ ಕೆ ಆರ್ ಎಸ್ ಪಾರ್ಟಿಯವರು ಬಂದೆಲ್ಲ ಕೇಳ್ತಾರೆ, ಕೇಳಲೇ ಬರ್ದ ಹಂಗಾರೆ ಹೇಳ್ಬಿಡಿ. ನೀವೇ ಒಂದು ಲಾಸ್ಟ್ ಟೈಮ್ ಯಾರೋ ಒಂದು ಒಳ್ಳೆಲ್ಲ ವೀಡಿಯೋಗಳು ಮಾಡ್ಬೋದು ಅಂತ ಒಬ್ಬ ಯಾರೋ ಓಡಿಸಿದ್ರು, ಅದು ಇಮ್ಮೆ ಒಂದೆಲ್ಲ ತೊಗೊಂಡ್ರು, ಹಂಗೆ ನೀವೇನೋ ಓಡಿಸ್ಬಿಡಿ ಗ್ರಾಮ ಪಂಚಾಯತ್ ಸರ್ಕಾರಿ ಆಫೀಸ್ಗಳಿಗೆ ಜನಗಳು ಹೋಗ್ಬಿಡಿ, ಯಾರು ಹೋಗ್ಬಿಡಿ ಅಂತ.
ಅದೇ.
ಸರ್ ಮೊದಲನೇ ಫಸ್ಟ್ ಕ್ಲೀನ್ ಮಾಡಿಸಿ ಸರ್ ಒಂಚೂರು.
ಇಲ್ಲ ಸರ್, ಮಾಡ್ತೀವಿ.
ಹಾಂ, ಎಷ್ಟು ಜನ ಸ್ಟಾಫ್ಸ್ಕೊಳ್ಳಿರಿ ಅಲ್ಲ, ನನಗೆ ಬೇಡ, ನಾನು ಬಂದು ಅರ್ಧ
ನೆನ್ನೆ ನೆನ್ನೆ ಶಿಫ್ಟ್ ಮಾಡ್ತಾ ಇದ್ದೀವಿ.
ಆ ಕಡ್ತಾ ಡೋರ್ ಸರ್ ಒಳಗಡೆ ಇಡಿ ಸರ್. ಆಯಿತು, ನಿಮ್ಮ ಆಫೀಸರ್ಗೆ ಒಂದು ಅಷ್ಟು ಜಗಳ ದುಡ್ಡು ಕೊಟ್ಟಿದ್ದೀವಲ್ಲ, ಸರ್ಕಾರಿ ಜಾಗ ತಾನೇ ಮನೆನ ಅವ್ರದ್ದು, ಇದು ಸರ್ಕಾರಿ ದಾಖಲೆ ಅಂತ ಒಳಗಡೆ ಇಟ್ಕೊಳ್ಳಿ. ಅಟ್ಲೀಸ್ಟ್ ನೀವು ಡೋರಲ್ಲಿ ಯಾರು ಕೈ ಹಾಕೊಂಡು ಎತ್ಕೊಂಡ್ರೆ ಏನು ಮಾಡ್ತೀರಾ
ಈಗ ಬೀರು ಒಳಗಡೆ ಇರ್ಬೇಕೀಗ.
ಸರ್? ಅಷ್ಟು ಡಾಕ್ಯುಮೆಂಟ್ ಬೀರುಲ್ ಇಡೋಕ್ಕಾಗತ್ತಾ ಹೋಗ್ಲಿ?
ಹಾಂ ಸರ್, ಬೀರಲ್ಲೇ ಇಟ್ಟಿದ್ದೀವಿ.
ಅಷ್ಟು ಡಾಕ್ಯುಮೆಂಟ್ ಬೀರುಲ್ ಇಡ್ತೀರೇನ್ರಿ ಸರ್? ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿ. ಅಷ್ಟು ಡಾಕ್ಯುಮೆಂಟು ನಿಮ್ಗೊಂದು ಬೀರುಲ್ ಹಿಡಿಯೋಕ್ಕೆ ಹಿಡಿಯೋಕ್ಕಾಗತ್ತಾ ಇಷ್ಟನ್ನು?
ಒಂದು ಬಿರುಳಾಗತ್ತಾ? ಇಟ್ಕೊಳ್ಳಿ ಒಳಗಡೆ, ಅಟ್ಲೀಸ್ಟ್ ಜಾಗ ಇಲ್ವಾ ಅಲ್ಲಿ ಸರ್? ಜಾಗ ಇದೆ ತಾನೇ, ಆ ಆಫೀಸರ್ ಇಲ್ಲ ಅಂತ ಗೊತ್ತಾಯ್ತು ಸರ್. ನಾನು ಹೇಳ್ತಿರೋದು ತಿಳ್ಕೊಳ್ಳಿ, ಒಳಗಡೆ ಇಟ್ಕೊಳ್ಳಿ ಅಟ್ಲೀಸ್ಟ್ ನೀವು.
ಏನಿಲ್ಲ, ನಾವು ಈ ಬೀರು ಶಿಫ್ಟ್ ಮಾಡ್ಬೇಕಾದ್ರೆ ಬೀರುದೆಲ್ಲ ಆಚೆ ತೆಗೆದ್ವಿ, ಆಚೆ ತೆಗೆದು
ನಮ್ದು ಸರ್, ನಂದು ನನ್ನ ನನ್ನೊಂದು ಕಾಮನ್ ಸೆನ್ಸ್ ಪ್ರಶ್ನೆ ಅರ್ಥ ಆಯ್ತಾ? ಡೋರ್ಲಿ ಇಟ್ಟಿದ್ದೀರಾ, ನಾಳೆ ಎತ್ಕೊಂಡೋಗಿ ಏನಾಗುತ್ತೆ ಅಂತ ಅಷ್ಟೇ ಕೇಳ್ತಿರೋದು ನಿಮ್ಮನ್ನ.
ಇಲ್ಲ, ಬೆಳಿಗ್ಗೆ ಶಿಫ್ಟ್ ಮಾಡಿದ್ದು, ಬೆಳಿಗ್ಗೆ ಚೆಕ್ ಮಾಡ್ಕೊಂಡು
ದಯವಿಟ್ಟು ತಗೊಳ್ಳಿ ಸರ್, ತಗೊಳ್ಳಿ. ನೋಡಿ ಫ್ಲಾಗ್ಸ್ಗಳಿದೆ, ಸ್ವಲ್ಪ ನೀಟಾಗಿ ಇಟ್ಕೊಳ್ಳಿ, ಗೌರವ ಕೊಡಿ.
ಮಾಡಿಸ್ತೀವಿ.
ಈಗ ಇವ್ರು ಬರ್ತಾರೆ, ಎಷ್ಟು ಗಂಟೆಗೆ? ಇಬ್ಬರಲ್ಲಿ ಒಬ್ಬರು ಅಧಿಕಾರಿಗಳು ಯಾರು ಸಿಗಲ್ಲ ನಮ್ಗೆ ಇವತ್ತು. ಏನೋ ನೀವೇ ಶಿವ ಸೂರಜ್ ಚಂದ್ರ ಅವರ?
ನಾನೇ ನಾನೇ ಸೆಕ್ರೆಟರಿ. ಇಲ್ಲಿ ಇದಕ್ಕೆ ಡ್ರೈನೇಜ್ ವರ್ಕ್ದು drainage ನಾನೇ.
ಎಲ್ಲೋಗಿರಿ ಸರ್? ತಮ್ಮ ಮಾಹಿತಿ ಕೊಡಿ sir. I D card ಹಾಕಿ ಸರ್ ದಯವಿಟ್ಟು. ಈಗ ನಾವು ಗೊತ್ತಾಗ್ಲೇ ನೋಡಿ ಯಾರು ಅಂತ ಕೇಳಿದೆ, ತಪ್ಪು ತಿಳ್ಕೊಬೇಡಿ. ನಾವು ಹಂಗೆ ಈಗ ಸಾರ್ವಜನಿಕರು, ನೀವು ಇಲ್ಲಿ ಇನ್ನೊಂದು ಹುದ್ದೆಯಲ್ಲಿ ಇರ್ತೀವಿ, ನಮ್ಗೆ ಗೊತ್ತೇ ಆಗಲ್ಲ ಅಲ್ವಾಗ ನಮಗೆ. ನೀವು ಪರಿಚಯ ಆದಷ್ಟು ರೈತರಿಗೆ ಹೆಲ್ಪ್ ಆಗುತ್ತೆ, ಇಂಥವ್ರು ಇದ್ದಾರೆ, ಇಂಥ ಸ್ಟಾಫ್ ಬಂದು ಇಂಥವ್ರು ಕೆಲಸ ಮಾಡ್ತಾರೆ, ಇಂಥ ಜವಾಬ್ದಾರಿಗಳಿದೆ ಅಂದ್ಬಿಟ್ಟು. ತಪ್ಪೇನಲ್ಲ ಮೇಡಮ್. ನೀವೇ ಈಗ ನೀವೇ ನೋಡಿ ಇಂಟ್ರಡ್ಯೂ, ಈಗ ನಿಮ್ಮಲ್ಲೇ ಇಂಟ್ರಡ್ಯೂ ಸೆಕ್ಷನ್ಗೆ ನಮಗೆ ಒಂಥರ ಇದಾಗುತ್ತಲ್ವ ಸರ್, ಯಾರು ಸರ್ ಅಂತ ಕೇಳ್ತೀವಿ. ನೀವು I D card ಹಾಕ್ರೆ ಮುಗಿ.
ಇಲ್ಲಿ ಒಂದು ಡ್ರೈನೇಜು ಫಿಲ್ ಆಗಿದೆ, ಅದು ಕ್ಲೀನ್ ಮಾಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು.
ಹಾಂ,
ಅದಕ್ಕೆ ಸ್ಪಾಟ್ ಬಂದಿದ್ದೀವಿ.
ದಯವಿಟ್ಟು ಸರ್ ರಿಕ್ವೆಸ್ಟು, ಅವ್ರು ಯಾರಿದ್ದಾರೆ ನೆಕ್ಸ್ಟು ನೋಡಿ, ಅವ್ರಂದ್ರೆ ರೈತರುಗಳಿಗೆ ಯಾರೋ ಬಂದ್ರು ಬಿಟ್ರಪ್ಪ, ನೀವು ಇರಲಿಲ್ಲ, ಅವ್ರು ಬಂದಾಗ ನಮಗೇನೋ ನಡೆದೋಗುತ್ತೆ ಸರ್. ನಿಮ್ಗೊಂದು ಒಂದು ಆರ್ಥಿಕವಾಗಿ ಸರ್ಕಾರದಿಂದ ಸಂಬಳ ಅಂತ ಸಿಗುತ್ತೆ. ರೈತರು ಬಡವರು ನಾಳೆ ದಿನ ಏನೋ ಒಂದು ಏನು ನಿಮ್ಮ ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಏನೋ ಒಂದು ಕೆಲಸ ಕಾರ್ಯ ಅಂತ ಬಂದಾಗ ಅವ್ರನ್ನ ಕಾಯಿಸ್ಕೊಂಡು ಕಾಯಿಸ್ಬೇಡಿ ಸರ್.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ದೇಶ ಆಲ್ರೆಡಿ ಎಪ್ಪತ್ತು ಎಪ್ಪತ್ತಾರು ವರ್ಷ ನರಳೋಗಿದೆ ರೀ. ರೈತರುಗಳನ್ನೇನು ಮಾತು ಮುಂಚೆ ಇಡ್ತೀವಿ ಅಷ್ಟೇ, ರೈತ ದೇಶದ ಬೆನ್ನೆಲುಬು ಬಂದ್ಬಿಟ್ಟು ಅಷ್ಟು ರೈತರನ್ನ ಅನ್ನ ಹಾಕೋರ್ನ ಗೌರವ ಪಡಿಸೋಣ. ಅವ್ರು ಬಂದಾಗ ಏನೋ ನಾಲ್ಕು ಕಾಸು ಏನೋ ಒಂದು ಖುಷಿಯಿಂದ ಹೋಗಿ ನಮ್ಮ ರೀ, ನಾನು ಅಟ್ಲೀಸ್ಟ್ ಏಜ್ ಹುಡುಗರುಗಳು ಯಾರು ಬರಲ್ಲ.
ನಮ್ಮಲ್ಲಿ ಆ ಥರ ಏನಿಲ್ಲ.
ನಾನು ಟು ಬಿ ಒಂದು ಆನ್ ನ್ಯಾಷನಲ್ ಹೇಳಕ್ ಹೋದ್ರೆ ರಿವ್ಯೂ, ಹುಡುಗರುಗಳು ಯಾರು ಈ ಮಿಡಲ್ ಒಂದು ಅಟ್ಲೀಸ್ಟ್ ಒಂದು ಇಪ್ಪತ್ತು ಮೂವತ್ತು ವಯಸ್ಸವ್ರು ಯಾರು ಬರಲ್ಲ ಸರ್. ಬಂದು ನೋಡಿ ನಮ್ಮ ಅಣ್ಣಂತವ್ರು ಒಂದು ಅರವತ್ತು ಐವತ್ತು ವರ್ಷದವ್ರು ಅರವತ್ತು ವರ್ಷದವ್ರು ಪಾಪ ಅವ್ರಿಗೇನೋ ಹೊಲದ್ದೋ ಜಮೀನ್ ಮೇಲೆ ಒಂದು ಅಭಿಮಾನ ಮೇಲೆ ಏನೋ ಒಂದು ಏನೋ ಏನೋ ಒಂದು ಕಾರ್ಯಕ್ರಮ ಬರೋದಲ್ವಾ, ಅವ್ರನ್ನ ಕಾಯಿಸ್ಬೇಡಿ ಸರ್.
ಇಲ್ಲ ಇಲ್ಲ, ನೀವು ಯಾರನ್ನಾರು ಕೇಳಿ ಬೇಕಾದ್ರೆ ಇವತ್ತು ಏನಿಲ್ಲ.
ಹಾಂ, ನಾವು ನಿಮ್ಮನ್ನೇ ಕಂಪ್ಲೇಂಟು ಇನ್ನೊಂದು ಒಂದು ದಿನಕ್ಕಿಂತ ನಮ್ಮ ಈಗ ನೋಡಿ ಸರ್, ನಾವೇನು ರೆಗ್ಯುಲರ್ ಬರ್ತಿರ್ತೀವಿ, ನಾವು ನಿಮ್ಗೆ ನಮ್ಮ ಪರಿಚಯ ಇರಬೇಕು, ಅಥವಾ ನಿಮ್ಗೆ ನಿಮಗೆ ಮೇಲಧಿಕಾರಿಗಳಿಂದ ಬೇರೆ ಏನಾದರೂ ಇದ್ದಾಗ ದಯವಿಟ್ಟು ಅದನ್ನು ತಿಳಿಸಿ.
ಕೇಳಿ ನಾನು ಹೇಳಿ.
ಏನು ಯಾರೇನು ಇದೇನೋ ಏನೋ ಸರ್ವಾಧಿಕಾರಿಗಳ ಸರ್ಕಾರ ಅಲ್ಲ ಇದು. ಅವ್ರ ಇಷ್ಟ ಬಂದಂಗೆ ಏನೋ ಇರೋಕ್ಕೆ ಜನರ ಜನರ ತೆರಿಗೆ ತೆರಿಗೆ ನಡೀತಿರೋಂಥದ್ದು ಅದು ಮೈನು. ನಿಮಗೆಲ್ಲ ನಾವೆಲ್ಲ ಖುಷಿ ಪಡ್ಬೇಕು. ನೀವೆಲ್ಲ ಮುಖ್ಯಮಂತ್ರಿಗಳು ಬಂದು ನಿಮ್ಮ ವರುಣಾ ವಿಧಾನಸಭೆ ಅವರೇ ಮುಖ್ಯಮಂತ್ರಿ ಆಯ್ತಾ. ದಯವಿಟ್ಟು ಬದಲಾಗಿ ನೆಕ್ಸ್ಟು ರೈತರುಗಳು ಇನ್ನೊಂದೇನೋ ಸಮಸ್ಯೆಗಳು ಬಂದಾಗ ಬೇಗ ಸ್ಪಂದಿಸಿ sir.
ಇಲ್ಲ, ಆ ಥರ
Complaint request, K R S ಪಾರ್ಟಿಯಿಂದ ಒಂದು ರಿಕ್ವೆಸ್ಟು, ಮನವಿ.
ಇಲ್ಲ, ಮಾಡ್ತೀವಿ ಸರ್, ಏನಿಲ್ಲ.
ಹಾಂ, ಒಂದು ಒಂದು ಇಪ್ ನಾವು ಈಗ ನೀವು ಆಡಳಿತಾತ್ಮಕ ಅದ್ ಅಧಿಕಾರಿಗಳೇನಿದ್ದೀರಾ, ಪಬ್ಲಿಕ್ಕು ನಾವೆಲ್ಲ ಚೆನ್ನಾಗಿದ್ರೆ ಸರ್, ಅಟ್ಲೀಸ್ಟ್ ನಿಮ್ಮ ಹೆಸರನ್ನ ಹೇಳಿಲ್ಲ. ಈಗ ಕೆಲವು ನೋಡಿರ್ತೀವಿ ಸ್ಕೂಲ್ ಮಕ್ಕಳುಗಳು ಟೀಚರ್ ಬಿಟ್ಟು ಹೋದಾಗ ಅಳ್ತಾರೆ.
ಹ್ಞೂ
ಆ ಭಾವನೆ, ಆ ಬಾಂಡಿಂಗು ನೀವು ಸಾರ್ವಜನಿಕರು ಇಟ್ಕೊಂಡ್ರೆ ಸರ್ ನಾವೇ ಬಂದು ನಿಮ್ಮ ಪಾದ ಪೂಜೆ ಮಾಡ್ತೀವಿ. ದಯವಿಟ್ಟು ಬದಲಾಗಿ. ಯಂಗ್ಸ್ಟರ್ ಇದ್ದೀರಾ ಸರ್ ನೀವು, ಹಾಂ ಯಂಗ್ಸ್ಟರ್ ಇದ್ದೀರಾ, ಒಂದು ಒಳ್ಳೆ ಹುದ್ದೆ ಸಿಕ್ಕಿದೆ, ನಿಮ್ಮ ಭವಿಷ್ಯ ನಿಮ್ಮದು ಚೆನ್ನಾಗಿರಲಿ, ಪ್ರಾಮಾಣಿಕವಾಗಿರಿ.
ಸರಿ ಸರ್, ಸರಿ.
ಆಯಿತು, ಅವ್ನು ಯಾರು ಅಯೋಗ್ಯ ಮುಂಚೆ ಮಾಡ್ಕೊಂಡಿದ್ದೆ ಅದೆಲ್ಲ ಬದಲಾಗ್ಬಿಟ್ಟು ಯಂಗ್ಸ್ಟರು ನೀವೆಲ್ಲ ನಮ್ಗೆ ಖುಷಿ ಆಗುತ್ತೆ ನಿಮ್ಗೆ ನೋಡೋರು ನಮ್ಗೆ ಒಂಥರ. ಮಾಡಿ ಸರ್, ಒಳ್ಳೇದಾಗಲಿ. ಹಾಂ, thank you.
ಓಕೆ ಸರಿ.
ಒಂಚೂರು ಚೇಂಜ್ ಮಾಡ್ಕೊಳ್ಳಿ ದಯವಿಟ್ಟು.
ಇಲ್ಲ, ಅದು ಬೆಳಿಗ್ಗೆ ಬೆಳಿಗ್ಗೆ ಶಿಫ್ಟ್ ಮಾಡಿದ್ದು ವರ್ಕು.
ಕಸ ತೆಗ್ಸಿ, ವಾ ಸ್ಮೆಲ್ ಬರ್ತಾ ಇದೆ ರೀ, ಕಸ ತೆಗ್ಸಿ, ಏನು ಬಿಡಿ,
ಅವ್ರು ನೋಟಿಸ್ ಕೊಟ್ಟಿದ್ದೀವಿ ಸರ್, ಅವ್ರಿಗೆ ನೋಟಿಸ್ ಕೊಟ್ಟು
ಸ್ಮೆಲ್ ಬರ್ತಾ ಇದೆ. ಅದು ಬೇರೆ ಎಲ್ಲ ಗ್ರಾಮ ಪಂಚಾಯತ್ ಸ್ಮೆಲ್ ಅದೆಲ್ಲ ಏನು ಚೆನ್ನಾಗಿ ಕಾಣುತ್ತೆ ಯಾರು.
ಅವ್ರಿಗೆ.
ಈಗ ಅದಕ್ಕೆ ನೋಡಿ A ಕಸ ಎತ್ತ ಗಾಡಿ ಕೊಟ್ಟಿರೋದೇ ರೋಡಲ್ಲಿ ಹರಡಿ ಸಾರ್ವಜನಿಕರಿಗೆ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ ಅಂತಾನೆ ಎಲ್ಲ ಕ್ಲೀನಿಂಗ್ ಎಲ್ಲ ಸಿಸ್ಟಮ್ ಮಾಡ್ಕೊಂಡಿರೋದು ನಾವು.
ಇಲ್ಲ, ಫಸ್ಟು ತಿಂದು ಅಂತ ಬರ್ಬೇಕಾದ್ರೆ ಈಗ ಸಂಜೆ ಬರ್ತಾರೆ, ಅಲ್ಲಿ ತಿಂದ್ಬಿಟ್ಟು ಅಲ್ಲೇ ಹಾಕ್ತಾರೆ.
ಕಸ ಸರ್, ನೀವು ಅಧಿಕಾರಿ ಸರ್, ಅವ್ನು ಯಾರಿದಾನೆ ಮೆಟ್ ಹೇಳಿಲ್ವೇ, ಅವ್ನು ಅವ್ನ ಕೆಲಸ ಏನಿದೆ ಸಂಬಳ ಅಂತ ಕೊಡ್ತೀವಿ, ನೀವೇ ಅಡ್ಮಿನಿಸ್ಟ್ರೇಷನ್ ನೀವು ಪವರ್ಫುಲ್ ಆಗಿರ್ಬೇಕು ಆಯ್ತಾ? ದಯವಿಟ್ಟು ತಕ್ಷಣ ನಾನು ಸಂಜೆ ಎಲ್ಲಿ ಇರ್ತಾ ಹಿಂಗೆ ಹೋಗಿ ನಾನು ಸುತ್ತೂರು ಬರ್ತೀವಿ, ಏನೋ ಒಂದು ಹತ್ತು ನಿಮಿಷ ನೋಡೋಣ, ಭೇಟಿ ಆಗಿ ಸಿಗೋಣ.
ಸರಿ ಸರ್, ಆಯ್ತು.
ಹಾಂ, ಧನ್ಯವಾದಗಳು, ಧನ್ಯವಾದಗಳು madam. I D card use ಮಾಡಿ ಮೇಡಮ್. ಅವ್ರು ಯಾರು ಒಂದು ಗೊತ್ತಾಗಿಲ್ಲ ಪಾಪ ನಮಗೆ. ಅವರು ಸರ್ಕಾರಿ ಅಧಿಕಾರಿ, ಯಂಗ್ಸ್ಟರ್, ನಮ್ಗೆ ಖುಷಿ ಆಗೋಯ್ತು ನೋಡಿದ ತಕ್ಷಣ ನನಗೆ ಒಂಥರ. ಯೂಸ್ ಮಾಡಿ ಸರ್. ಹಾಂ, ಧನ್ಯವಾದಗಳು, ಸಿಗೋಣ. ವಾಸ್ತವ ಮುಖ್ಯ, ಏನು ನಡೀತಾ ಇದೆ. ನಾವೆಲ್ಲೋ ಯಾರೋ ಒಂದು ಹೇಳ್ತಾರಲ್ಲ, ರೈತರಿಗೆ ರೈತರ ಹಿಂದೆ ಇದ್ದೀವಿ, ರೈತರ ಹಿಂದೆ ಇದ್ದೀವಿ, ರೈತರ ಹಿಂದೆ, ರೈತರೇ ನಮ್ಮದು. ಎಲ್ಲ ಟೋಪಿಗಳು ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಜನ ಇವ್ರು ಹೇಳಿಲ್ವಾ, ಬಡವ ಶ್ರೀಮಂತ ಕೇಳ್ತಾ ಇಲ್ಲ, ಬಡವ ಪಾಪ ಬಾಯ್ ಬಿಡೋಕೆ ಅವ್ನಿಗೆ ಶಕ್ತಿನೇ ಇಲ್ಲ. ಆ ಮಧ್ಯದವ್ರಿಗಂತೂ ಪಾಪ ಅವ್ರಿಗೆ ಆ ಕಡೆನೋ ಈ ಕಡೆ ಅಂದ್ಬಿಟ್ಟು ನೂರೆಂಟು ಸಮಸ್ಯೆ ತಲೆ ತಂದಿಟ್ಬಿಟ್ಟು ನಿಮ್ಮಂಥ ರಾಜಕಾರಣಿಗಳನ್ನೆಲ್ಲ ನಾವು ಬದಲಾಗಿ. ಧನ್ಯವಾದಗಳು ಸ್ನೇಹಿತರೆ.